ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ಬೆಳಗಿನ ಉಪಹಾರಕ್ಕೆ ಒಂದು ಪ್ರೋಟೀನ್ಯುಕ್ತ ದೋಸೆ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಎಷ್ಟು ಪ್ರಮಾಣ ಬೇಕು ಅಂತ ತೊಗೊಂಡಿದ್ದೀನಿ. ಮೊದಲು ಸಿಪ್ಪೆ ಇರ್ತಕ್ಕಂಥದ್ದು ಉಪಯೋಗಿಸಿದ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಹೆಸರು ಕಾಳು, ಹಾಗೆ ಕಡಲೆಕಾಳು ಮತ್ತು ಸಿಪ್ಪೆ ಇರ್ತಕ್ಕಂಥ ಉದ್ದಿನ ಕಾಳನ್ನು ಉಪಯೋಗಿಸ್ತಾ ಇದ್ದೀನಿ. ಹಾಗೆ ತೊಗರಿಬೇಳೆ, ಇವು ನಾಲ್ಕು ಒಂದು ಪ್ರಮಾಣ ಆದರೆ ಕಡಲೆಕಾಯಿ ಬೀಜ ಹಾಗೆ ಮೆಂತ್ಯ ಕಾಲು ಪ್ರಮಾಣ ಹಾಕ್ಕೊಂಡಿದ್ದೀನಿ. ನೋಡಿ, ಮೆಂತ್ಯ ಸ್ವಲ್ಪ ಮೊಳಕೆ ಬರೆಸ್ಕೊಂಡಿದ್ದೀನಿ. ಎಲ್ಲನೂ ಮೊಳಕೆ ಬರೆಸಿ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಚೆನ್ನಾಗಿ ತೊಳ್ಕೊಂಡು ಎರಡು ಸತಿ ಕ್ಲೀನಾಗಿ ತೊಳ್ಕೊಂಡು ನೆನೆಯೋಕೆ ಇಡ್ತೀನಿ. ನೋಡಿ, ಇದನ್ನು ನೈಟ್ ಫುಲ್ಲು ನೆನೆಯೋಕೆ ಇಡ್ತೀನಿ. ನೋಡಿ, ರಾತ್ರಿ ಎಲ್ಲ ಚೆನ್ನಾಗಿ ನೆಂದಿದೆ. ಇದನ್ನು ದೋಸೆ ಹದಕ್ಕೆ ರುಬ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಜೀರಿಗೆ. ನೋಡಿ, ಈ ಹದಕ್ಕೆ ರುಬ್ಕೊಳ್ಬೇಕು. ಬೆಳಗಿನ ಉಪಹಾರಕ್ಕೆ ಪ್ರೋಟೀನ್ ದೋಸೆ ಹಾಗೂ ಪುದೀನ ಚಟ್ನಿ ಮಾಡಿದ್ದೀನಿ. ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ friends. Thank you for watching. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Thank you.